ಹಾಯ್ ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಜರ್ನಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಯಾವ್ಯಾವ ದೇವಸ್ಥಾನಕ್ಕೆ ಏನು ಅಂತ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ನೀವೇ ಮೊದಲು ನನ್ನ ವಿಡಿಯೋನ ನೋಡ್ಬೋದು. ಮೊದಲು ನಾನು ಮತ್ತು ಕುಕ್ಕಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಮ್ಮನ ಗುಡ್ಡಕ್ಕೆ ಅಂತ ಹೊರಟಿದ್ದೀವಿ. ಹಾಗೆ ಹೋಗೋ ಹಾದಲ್ಲಿ ಗೋಪನಾಳ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಅಂತೆ. ನಾನು ಕೂಡ ಫಸ್ಟ್ ಟೈಮ್ ಬ ಹೋಗ್ತಾ ಇದ್ದೀನಿ, ಹೋಗಿಲ್ಲ ಯಾವತ್ತೂ ಆ ದೇವಸ್ಥಾನಕ್ಕೆ. ಅದಕ್ಕೋಸ್ಕರ ಹಾಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೊರಟಿದ್ದೀನಿ. ಬನ್ನಿ, ಯಾವ ರೀತಿಯಾಗಿದೆ ಏನು ಅಂತ ತೋರಿಸ್ತೀನಿ. ದೇವಸ್ಥಾನ ಬಂತು ಫ್ರೆಂಡ್ಸ್. ಹಾಗೆ ಇಲ್ಲಿ ಹೊಸ್ದಾಗಿ ಗೋಪುರನ ಕಟ್ತಾ ಇದ್ದಾರೆ. ಇವತ್ತು ಕೂಡ ಎಲ್ಲ ದೇವಸ್ಥಾನದಲ್ಲೂ ದರ್ಶನ ಚೆನ್ನಾಗಾಯಿತು. ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತಲೂ ತೋರಿಸ್ತೀನಿ. ಹೋಗಿ ಒಳಗಡೆ ಪೂಜೆ ಮಾಡಿಸ್ಕೊಂಬರೋಣ. ಹೋಗಿ ಇಲ್ಲಿ ಕೂಡ ಪೂಜೆ ಮಾಡಿಸ್ಕೊಂಬಂದೆ. ಹಾಗೆ ಹೂವು ಕೂಡ ಕೊಟ್ಟರು, ಅದನ್ನು ಕಾರಿಗೆ ಹಾಕೋಣ ಅಂತ ತೊಗೊಂಬರ್ತಿದ್ದೀನಿ. ನೋಡಿ, ಹೊರಗಡೆ ಹೊಸದಾಗಿ ಗೋಪುರನ ಕಟ್ತಾ ಇದ್ದಾರೆ. ಹಾಗೆ ಅಲ್ಲಿ ಇನ್ನೂ ಒಂದು ದೇವಸ್ಥಾನ ಇದೆ, ಅಲ್ಲಿ ಕಾಣಿಸ್ತಿದೆ ನೋಡಿ. ಅಲ್ಲಿ ಅಲ್ಲಿ ಹೋಗಿ ಕೈ ಮುಕ್ಕೊಂಡು ಬರೋಣ. ಅಲ್ಲಿ ದರ್ಶನ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕುಕ್ಕಡೇಶ್ವರಿ ದೇವಸ್ಥಾನಕ್ಕೆ ಬಂದ್ವಿ, ಅಮ್ಮನ ಗುಡ್ಡಕ್ಕೆ. ವೆದರ್ ಕೂಡ ತುಂಬ ಚೆನ್ನಾಗಿತ್ತು. ಮಳೆ ಚನ್ನಗಿರಿಲಿ ಮಳೆ ಬಂತು, ಈ ಕಡೆ ಏನು ಮಳೆ ಬರ್ತಾ ಇಲ್ಲ. ಹಾಗೆ ಮೋಡ ಬಿಸಿಲು ಎರಡೂ ಇದೆ. ಬರಬೇಕಾದ್ರೆ ಇಲ್ಲಿ ದೇವಸ್ಥಾನ ಕಾಣ್ತಿದೆಯಲ್ಲ, ಇಲ್ಲಿ ಕೈ ಮುಕ್ಕೊಂಡು ಹೋಗೋಣ. ಮೊದಲು ಅಲ್ಲಿ ಹೋಗಿ ನಮಸ್ಕಾರ ಮಾಡಿಕೊಂಡು ಹಣ್ಣು ಕಾಯಿ ಮಾಡಿಸ್ಕೊಂಡು ಬರೋಣ. ಕುಕ್ಕಡೇಶ್ವರಿ ದೇವಸ್ಥಾನಕ್ಕೆ ನಾನು ಎರಡು ವರ್ಷದ ಹಿಂದೆ ಬಂದಿದ್ದೆ. ಆವಾಗ ಆವಾಗ ಕಂಟಿನ್ಯೂಸ್ ಆಗಿ ಒಂದು ಎರಡು ಮೂರು ವರ್ಷ ಬಿಡದೇ ಇರಾಗ ಬಂದಿದ್ದೆ. ಮತ್ತು ಆಮೇಲೆ ಹೋಗೋಕ್ಕೆ ಆಗಿರಲಿಲ್ಲ ಹೋದ ವರ್ಷ. ಅದಕ್ಕೋಸ್ಕರ ಈ ವರ್ಷನಾದರೂ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನಾವು ಹೋಗಿದ್ದು ಸೋಮವಾರ, ಅಷ್ಟೇನು ರಶ್ ಇರಲಿಲ್ಲ. ಬೇರೆ ಟೈಮಲ್ಲಂದರೆ ಮಂಗಳವಾರ ಶುಕ್ರವಾರ ಅಂದರೆ ಸ್ವಲ್ಪ ರಶ್ ಇರುತ್ತೆ. ಇವಾಗ ಅಷ್ಟೇನು ರಶ್ ಇರಲಿಲ್ಲ ಫ್ರೆಂಡ್ಸ್. ನೋಡಿ, ದೇವಸ್ಥಾನ ಬಂತು. ಒಂದು ಸಲ ನಾವಿಲ್ಲಿ ಅಡುಗೆ ಕೂಡ ಮಾಡಿಕೊಂಡು ಊಟ ಮಾಡ್ಕೊಂಡ್ಬಂದಿದ್ವಿ. ಇಲ್ಲಿ ಕೋಳಿನೆಲ್ಲ ಕೊಯ್ದುಬಿಟ್ಟು ಅಡುಗೆ ಎಲ್ಲ ಮಾಡ್ತಾರೆ. ಆ ಕಡೆ ಸೈಡಲ್ಲೆಲ್ಲ ಜಾಗ ಇದೆ ಅಡುಗೆ ಮಾಡೋದಕ್ಕೆ. ಹಾಗೆ ರೂಮ್ ಕೂಡ ಇದ್ದಾವೆ ಇಲ್ಲಿ ಅಡುಗೆ ಮಾಡೋದಕ್ಕೆ. ಇದು ದೇವಸ್ಥಾನದ ಹೊರಗಡೆ ಎಂಟ್ರೆನ್ಸ್. ಈ ರೀತಿಯಾಗಿ ದೊಡ್ಡದಾಗಿ ಗೋಪುರ ಇದೆ. ಹಾಗೆ ಇಲ್ಲಿ ಹೊರಗಡೆ ಹಣ್ಣುಕಾಯಿ ಅಂಗಡಿ ಎಲ್ಲ ಇದ್ದಾವೆ. ಮಂಗಣ್ಣ ಅಂತೂ ತುಂಬ ಇದ್ದಾವೆ ಫ್ರೆಂಡ್ಸ್. ಹಣ್ಣುಕಾಯಿ ಕವರ್ನ ಕಿತ್ ಕಿತ್ಕೊಂಡೇ ಹೋಗ್ತವೆ. ಆ ಕೈಯಲ್ಲಿ ಕೋಲು ಹಿಡ್ಕೊಂಡು ಹೋಗಬೇಕು, ಅಷ್ಟು ಮೈ ಮೇಲೆ ಬಂದ್ಬಿಡ್ತವೆ ಹಣ್ಣುಕಾಯಿ ಕವರ್ ನೋಡಿಬಿಟ್ರೆ.
ದರ್ಶನ ಮಾತ್ರ ಆಂಜನೇಯನ ದೇವಸ್ಥಾನ ದೇವಸ್ಥಾನದಲ್ಲೂ ಅಷ್ಟೇ ತುಂಬ ಚೆನ್ನಾಗಾಯಿತು. ಹಾಗೆ ಇಲ್ಲೂ ಕೂಡ ದರ್ಶನ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ಖಾಲಿ ಇತ್ತು, ಸ್ವಲ್ಪ ಜನ ಅಷ್ಟೇ ಇದ್ದರು. ನಿಮಗೂ ಕೂಡ ದರ್ಶನ ಮಾಡಿಸ್ತಿದ್ದೀನಿ, ವೀಡಿಯೋ ಮಾಡಿದ್ದೀನಿ, ನೋಡ್ಬೋದು ನೀವು. ಹಾಗೆ ನೋಡಿ ಇಲ್ಲಿ ಕವರ್ ಕಸ್ಕೊಳ್ತು ಸರಿ ಅಂತ ಅಷ್ಟೂ ಎಲ್ಲ ತುಂಬ ಇದ್ವು. ಅದು ವೀಡಿಯೋ ಮಾಡೋಕ್ಕೆ ಹೋದರೆ ಫೋನಲ್ಲಿ ಕಿತ್ಕೊಳ್ತವು ಅಂತ ನಾನು ಜಾಸ್ತಿ ವೀಡಿಯೋನೇ ಮಾಡ್ಕೊಂಡಿಲ್ಲ ಫ್ರೆಂಡ್ಸಲ್ಲಿ. ಹಾಗೆ ಅಲ್ಲಿ ಇನ್ನೊಂದು ದೇವಸ್ಥಾನ ಇತ್ತು, ಅಲ್ಲಿಗೂ ಕೂಡ ನಮಸ್ಕಾರ ಮಾಡಿಕೊಂಡು ಹೊರಟೆ. ಹಾಗೆ ಇಲ್ಲಿ ಈ ಕಡೆ ಹಸುಗಳು ಕೂಡ ಇದ್ದಾವೆ. ಕಾರಿಗೆ ಹೂವು ಎಲ್ಲ ಹಾಕಿರ್ತಾರಲ್ಲ, ಅವ್ನು ಬಿಡೋದೇ ಇಲ್ಲ ಫ್ರೆಂಡ್ಸ್, ಅವು ಎಲ್ಲ ಕಿತ್ಕೊಂಡು ತಿಂದ್ಬಿಡ್ತವೆ. ನಾವು ಆ ದೇವಸ್ಥಾನದಲ್ಲಿ ಹೂವು ಕೊಟ್ಟಿದ್ರಲ್ಲ, ಅದನ್ನು ಹಾಕಿದ್ವಿ. ಹಾಗೆ ಪೂಜೆ ಮಾಡಿ ಕೂಡ ಹಾಕಿದ್ವಿ. ಅವೆರಡನ್ನೂ ಕಿತ್ಕೊಂಡು ತಿಂತು, ಇನ್ನೇನು ಮಾಡೋಕ್ಕಾಗುತ್ತೆ, ತಿಂದರೆ ತಿನ್ನಲಿ ಅಂತ ಸುಮ್ಮನೆ ಇದ್ವಿ. ಮಂಗನೂ ತುಂಬ ಇದ್ದಾವೆ ಇಲ್ಲಂತೂ ಫುಲ್ಲು. ಇನ್ನೊಂದು ದೇವಸ್ಥಾನ ಹೋಗಬೇಕಾದ್ರೆ ತೋರಿಸಿದ್ನಲ್ಲ, ಆ ದೇವಸ್ಥಾನಗಳಿದ್ದಾವೆ. ಹಣ್ಣು ಕಾಯಿ ಕವರ್ ನೋಡಿದ್ವು ಅಂದರೆ ಬಿಡೋದಿಲ್ಲ. ನಾವು ಕೂಡ ತೆಂಗಿನಕಾಯಿ, ಬಾಳೆಹಣ್ಣು ಎಲ್ಲ ಕೊಟ್ವಿ. ನೋಡಿ ಇಲ್ಲಿ ಹೆಂಗೆ ಇಸ್ಕೊಂಡು ತಿಂತಿದ್ದಾವೆ ಎಲ್ಲ, ಕಾಯಿ ಎಲ್ಲ ಕೊಟ್ವಿ ನಾವು. ಇಲ್ಲಿ ನಾನು ವೀಡಿಯೋನೇ ಮಾಡ್ಕೊಳಕ್ಕೆ ಹೋಗೋದಿಲ್ಲ, ಹೋಗಲಿಲ್ಲ. ಯಾಕಂದರೆ ಫೋನ್ ಎಲ್ಲಾದರೂ ಕಿತ್ಕೊಂಡೋಗ್ಬಿಡ್ತವೆ ಕ್ಯಾಮ್ರಾನ ಅಂತ ನಾನು ವೀಡಿಯೋನೇ ಮಾಡೋಕ್ಕೆ ಹೋಗಲಿಲ್ಲ. ಅಲ್ಲಿ ಇನ್ನೊಂದು ದೇವಸ್ಥಾನ ಇತ್ತು ಅಂದ್ನಲ್ಲ, ಅಲ್ಲಿ ಹೋಗಲೇ ಇಲ್ಲ ನಾನು. ಕೆಳಗಡೆ ಇಳಿದ್ಬಿಟ್ಟು ಹೋಗಿ ನಮಸ್ಕಾರ ಮಾಡ್ಕೊಂಬಂದೆ. ಕಾರಲ್ಲೇ ಫೋನು ಪರ್ಸೆಲ್ಲ ಇಟ್ಟೋಗಿದ್ದೆ. ಕಿತ್ಕೊಂಬಿಟ್ರೆ ಅಂತ ಭಯ ಆಗುತ್ತೆ ಫ್ರೆಂಡ್ಸ್. ನಾವಿವಾಗ ಶಿವಮೊಗ್ಗ ರೀಚ್ ಆದ್ವಿ. ಒಳ್ಳೆ ಟೈಮಲ್ಲಿ ಕಾರ್ ಕೈ ಕೊಡ್ತು ಅಂತ ಹೇಳ್ಬೋದು ಫ್ರೆಂಡ್ಸ್. ನಾವಿವಾಗ ಇನ್ನೇನು ಅಮ್ಮನ ಮನೆಗೆ ಹೋಗಿ ಉಳ್ಕೊಳ್ಳೋಣ ಅಂತ ಹೋಗ್ತಾ ಇದ್ವಿ. ಅಷ್ಟರಲ್ಲಿ ಕಾರ್ ಕೂಡ ಅದೇನೋ ಫುಲ್ ಸೌಂಡ್ ಬರ್ತಾಯಿತ್ತು. ಒಂದ್ಸಲ ಗ್ಯಾರೇಜ್ಗೆ ಹೋಗಿ ಚೆಕ್ ಮಾಡಿಸ್ಕೊಂಡು ಬರೋಣ ಅಂದರೆ ಅವ್ರು ಇವತ್ತು ಆಗೋದಿಲ್ಲ ಅಂತ ಹೇಳಿದ್ರು. ಆಮೇಲೆ ನೋಡಿ ಸ್ವಲ್ಪ ಸರಿ ಮಾಡಿಕೊಡಿ, ಮತ್ತೆ ಬೆಳಗ್ಗೆ ತಂದು ಬಿಡ್ತೀವಿ ಅಂತ ಹೇಳಿ ಮತ್ತೆ ಸರಿ ಮಾಡಿಸ್ಕೊಂಡು ಹೊರಟ್ವಿ.
ನಾನು ನನ್ನ ವ್ಲಾಗ್ನ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಆಗಿದೆ ಎಂಟೂವರೆ. ನಾವಿವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಯಾಕೆ ಅಂದರೆ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಅಮ್ಮ ಅವರು ಪ್ರತಿ ವರ್ಷ ಅಭಿಷೇಕ ಮಾಡಿಸ್ತಾರೆ. ಲಾಸ್ಟ್ ಇಯರ್ ಕೂಡ ಮಾಡಿಸಿದ್ರು, ಅದನ್ನು ಕೂಡ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಇವಾಗ ಇವತ್ತು ಕೂಡ ಮಾಡಿಸ್ತಿದ್ದಾರೆ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ರೆಡಿಯಾಗಿದ್ದೀವಿ. ಈಗ ಹೊರಡಬೇಕು, ಹೋದ್ಮೇಲೆ ಮತ್ತೆ ಸಿಗ್ತೀನಿ.
ನಾವಿವಾಗ ದೇವಸ್ಥಾನಕ್ಕೆ ಬಂದ್ವಿ. ಮಳೆ ಕೂಡ ಬಂದು ಹೋಗಿತ್ತು. ಮಳೆ ಕೂಡ ಬರ್ತಿದ್ರಿಂದ ಸ್ವಲ್ಪ ಮಳೆ ಬಿಟ್ಮೇಲೆ ಹೋಗೋಣ ಅಂತ ಮಳೆ ಬಿಟ್ಮೇಲೆ ಬಂದ್ವಿ. ಇದು ನಮ್ಮ ಊರಲ್ಲಿರುವಂತಹ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಪ್ರತಿ ವರ್ಷ ಇಲ್ಲಿ ಅರ್ಚನೆ ಕೂಡ ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡ್ತಾರೆ. ನಾನು ಈ ಸಲ ಬರೋಕ್ಕಾಗಲಿಲ್ಲ, ಬಂದಿದ್ದರೆ ಅದನ್ನು ಕೂಡ ವಿಡಿಯೋ ಮಾಡಿ ತೋರಿಸ್ತಿದ್ದೆ. ನಾನು ಬರೋ ಹಾಗಿರಲಿಲ್ಲ, ಅದಕ್ಕೋಸ್ಕರ ನಾನು ಅರ್ಚನೆ ದಿನ ಬಂದಿರಲಿಲ್ಲ. ಆಲ್ರೆಡಿ ಭಟ್ರು ಬಂದು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು ಪೂಜೆಗೆ. ನೋಡಿ ಎಷ್ಟು ಚೆನ್ನಾಗಿದೆ ಹೊರಗಡೆ. ನನಗೆ ಇಷ್ಟವಾದ ದೇವರು ಫ್ರೆಂಡ್ಸ್ ವೀರಭದ್ರೇಶ್ವರ ಸ್ವಾಮಿ.
ಚಿಕ್ಕ ವಯಸ್ಸಿಂದ ಈ ದೇವಸ್ಥಾನಕ್ಕೆ ಬರ್ತಿದ್ವಿ, ಹಾಗೆ ಚೆನ್ನಾಗಿತ್ತು ಅವಾಗೆಲ್ಲ ಮೆಮೊರೀಸ್. ಹಾಗೆ ಇಲ್ಲಿ ಎಷ್ಟೊಂದು ದೇವಸ್ಥಾನ ಇದ್ದಾವೆ ಫ್ರೆಂಡ್ಸ್. ಒಂದು ಇಲ್ಲಿ ಬಂದುಬಿಟ್ರೆ ಒಂದು ರೌಂಡ್ ಎಲ್ಲ ದೇವಸ್ಥಾನಕ್ಕೂ ಬಂದುಬಿಟ್ಟು ಹೋಗ್ಬೋದು ಮನೆಗೆ. ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಬೇಡರ ಕಣ್ಣಪ್ಪನ ದೇವಸ್ಥಾನ. ಹಾಗೆ ಅಲ್ಲಿ ಇನ್ನೊಂದು ಆಂಜನೇಯನ ದೇವಸ್ಥಾನ ಹೊಸದಾಗಿ ಕಟ್ತಾ ಇದ್ದಾರೆ. ಹಾಗೆ ಇಲ್ಲಿ ಪೂಜೆಗೆಲ್ಲ ಸಂಕಲ್ಪ ಮಾಡಿಸ್ಬಿಟ್ಟು ಎಲ್ರಿಗೂ ಕೂಡ ಕಂಕಣ ಕಟ್ತಾ ಇದ್ದಾರೆ, ಅಪ್ಪಾಜಿಗೆ, ಅಮ್ಮಂಗೆ, ಸಾನುಂಗೆ. ಅಕ್ಕ ಅವ್ರು ಕೂಡ ಬರಬೇಕಾಗಿತ್ತು, ಅಕ್ಕ, ಭಾವ, ಅಕ್ಕನ ಮಕ್ಕಳು ಎಲ್ಲ, ನಮ್ಮನೆಯವರು ಎಲ್ಲ. ಈ ಸಲ ಎಲ್ಲರೂ ಸ್ವಲ್ಪ ಅವ್ರವ್ರದ್ದೇ ಕೆಲಸದಲ್ಲಿ ಬ್ಯುಸಿ ಆಗಿರೋದ್ರಿಂದ ಯಾರೂ ಕೂಡ ಬರೋಕ್ಕಾಗಲಿಲ್ಲ. ನಾನು ಸಾನು ಇಬ್ಬರೇ ಬಂದಿದ್ದೀವಿ, ಅಮ್ಮ ಅಪ್ಪಾಜಿ ನಾಲ್ಕು ಜನ ಬಂದಿದ್ದೀವಿ. ಇಲ್ಲೂ ಕೂಡ ಅಷ್ಟೇ ಪೂಜೆ ಎಲ್ಲ ಚೆನ್ನಾಗಾಯಿತು. ಇವಾಗ ನಾನು ಕಂಕಣ ಕಟ್ಸ್ಕೊಳ್ಳೋಕ್ಕೆ ಬಂದಿದ್ದೀನಿ. ಅಮ್ಮ ಈಗ ಒಂದು ತುಂಬ ವರ್ಷದಿಂದ ಮಾಡಿಸ್ತಿದ್ದಾರೆ ಫ್ರೆಂಡ್ಸ್ ಅಭಿಷೇಕನ. ಪ್ರತಿ ವರ್ಷ ಶ್ರಾವಣದಲ್ಲಿ ಮಾಡಿಸಿರೋದಿದು. ಶ್ರಾವಣದ್ದು ವಿಡಿಯೋ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೆ ಟೈಮ್ ಇರಲಿಲ್ಲ, ಸಾನುಗೆಲ್ಲ ಹುಷಾರಿರಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಎಡಿಟ್ ಮಾಡೋಕ್ಕೆ ನನಗೆ ಟೈಮ್ ಸಿಕ್ಕಿರಲಿಲ್ಲ. ಅದಕ್ಕೋಸ್ಕರ ಇವಾಗ ಒಂದೊಂದೇ ವೀಡಿಯೋಸ್ನ ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಿದ್ದೀನಿ. ಹಾಗೆ ಅಲ್ಲಿ ಪ್ರಸಾದ ಪ್ರಸಾದ ಕೂಡ ಮಾಡ್ತಿದ್ದಾರೆ. ಪೂಜೆಗೆ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಅಭಿಷೇಕಕ್ಕೆ ಇಷ್ಟು ದುಡ್ಡು ಅಂತ ಕೊಡಬೇಕು, ಅವರೇ ಎಲ್ಲ ತರ್ತಾರೆ. ನಾವು ಹೂವು ಮತ್ತು ಹಣ್ಣು ತರಬೇಕು. ಹಾಗೆ ಇಲ್ಲಿ ಒಂದು ತಿಂಗಳು ಫುಲ್ಲು ಅಭಿಷೇಕ ಮಾಡಿಸ್ತಾರಲ್ಲ, ಅವ್ರು ಯಾರ ಹೆಸ್ರುಗಳನ್ನೆಲ್ಲ ಅಲ್ಲಿ ಹಾಕಿರ್ತಾರೆ, ಯಾವ್ಯಾವ ದಿನ ಇದೆ ಅಂತ. ಒಂದು ತಿಂಗಳು ಮುಂಚೆನೇ ಬರೆಸ್ಬೇಕು, ಅಷ್ಟು ರಶ್ ಇರುತ್ತೆ ಇಲ್ಲಿ ಅಭಿಷೇಕ ಮಾಡಿಸೋದಕ್ಕೆ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ಹೋದ ವರ್ಷ ಕೂಡ ಅಭಿಷೇಕ ಮಾಡಿಸಿದ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, ಇನ್ನು ಯಾರಾದರೂ ನೋಡಿಲ್ಲ ಅಂತಂದರೆ ನೋಡಿ. ಅದರಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಎಲ್ರಿಗೂ ಕೂಡ ಪ್ರಸಾದ ಕೊಡ್ತಾಯಿದ್ರು ಅಲ್ಲಿ ಅಪ್ಪಾಜಿ. ನಾನು ಕೂಡ ಪ್ರಸಾದ ಇಸ್ಕೊಂಡು ತಿಂದೆ. ಹಾಗೆ ಅಲ್ಲಿ ಕೈ ತೊಗೊಂಬರೋಣ ಅಂತ ಹೋಗಿದ್ದೆ. ಪಕ್ಕದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೊಂಡ, ಗ್ರೀನ್ ಕಲರು ನೀರೆಲ್ಲ ಮೇಲಗಡೆ ಎಲ್ಲ ನೀ ಇದು ಗ್ರೀನ್ ಆಗಿದೆ. ಇಲ್ಲಿ ಪೂಜೆನೆಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಇಲ್ಲಿಂದ ನಾವು ಬೇರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ, ಆದರೆ ಹೋಗ್ತೀವಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್.